Karadantu ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿ ತಿನಿಸು. ಈ ವಿಶಿಷ್ಟ ಸಿಹಿ ತಿಂಡಿಯು ಅದರ ರುಚಿ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕೆ ಹೆಸರುವಾಸಿಯಾದ ಖಾದ್ಯವಾಗಿದೆ. karadantu ಎಂಬ ಹೆಸರು ಕರ್ನಾಟಕದ ಸ್ಥಳೀಯ ಭಾಷೆಯಿಂದ ಬಂದಂತಹ ಹೆಸರಾಗಿದೆ. ಇನ್ನು ಬಾಗಲಕೋಟೆಯ ಅಮೀನಗಡದ ವಿಜಯ karadantu ಕಡೆಯಿಂದ ಮೊದಲು karadantu ಆರಂಭವಾಗಿತ್ತು. ಸುಮಾರು ಸಾವಿರದ ಒಂಬೈನೂರ ಏಳರಿಂದ ಆರಂಭಿಸಿದ್ದ ಈ ಸಂಸ್ಥೆಯು ಕರ್ನಾಟಕದ ಹಲವಾರು ಕಡೆ ತನ್ನ ಶಾಖೆಗಳನ್ನ ಮುನ್ನಡೆಸಿಕೊಂಡು ಹೋಗ್ತಿದೆ. ಮೊದಲು ಈ ಕರದಂಟನ್ನ ಬಾಣಂತಿಯರಿಗಾಗಿ ಮತ್ತು ಗರಡಿ ಮನೆಯ ಪೈಲ್ವಾನರಿಗಾಗಿ ಆರಂಭಿಸಲಾಯಿತು. ಉತ್ತಮ ಆರೋಗ್ಯಕರ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರಂಭಿಸಿದಂತಹ ಈ ವಿಶೇಷ ಖಾದ್ಯವು ಈಗ ಎಲ್ಲರ ನೆಚ್ಚಿನ ಸಿಹಿಯಾಗಿ ಬೇಡಿಕೆ ಪಡೆದುಕೊಂಡಿದೆ. ಇಂದು bengaluru ನ ಇವರ ಆರನೇ ಶಾಖೆಯನ್ನ ಜೆಪಿ ನಗರದಲ್ಲಿ ಆರಂಭಿಸಿ ಉದ್ಘಾಟಿಸಲಾಯಿತು. ಇವರ ಶಾಖೆಗಳು bengaluru ನ ಮಲ್ಲೇಶ್ವರಂ, ವಿಜಯನಗರ, ಬಸವೇಶ್ವರ ನಗರ, ರಾಜಾಜಿನಗರ, ಡಿವಿಜಿ ರೋಡ್ ಹಾಗೂ ಇಂದು ಜೆಪಿ ನಗರದಲ್ಲಿ ಆರನೇ ಶಾಖೆಯನ್ನ ಆರಂಭಿಸಲಾಗಿದೆ.
ಎಷ್ಟು ಸಮಯದಿಂದ ನಿಮ್ಮ ಬ್ರಾಂಚ್ಗಳು ಎಲ್ಲೆಲ್ಲಿದೆ, ಎಷ್ಟು ಸಮಯದಿಂದ ಇದು ಚಾಲ್ತಿಯಲ್ಲಿದೆ?
ಓಕೆ, ಸೊ ಈ ಮೇನ್ ಅಮೀನಗಡ karadantu ಅನ್ನುವಂಥದ್ದು ಇದು ಉತ್ತರ ಕರ್ನಾಟಕದೊಂದು famous sweet. So we are the first karadantu makers ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಸಾವಿರದ ಒಂಬೈನೂರ ಏಳರಿಂದ ಈ ಪ್ರಾಡಕ್ಟ್ ಇದೆ ಆ್ಯಕ್ಚುಲಿ karadantu ಅಂತ. ಸೊ ಈ karadantu form ಮಾಡಿದ್ದು ನಮ್ಮ ತಾತನವರು ಶ್ರೀ ಸಾಳಗಪ್ಪ ರಾಚಪ್ಪ ಐವಳ್ಳಿಯವರು. ಸೊ ಅವಾಗಿನ ಕಾಲದಲ್ಲಿ ಗರಡಿ ಮನೆ ಪೈಲ್ವಾನರಿಗೆ ಮತ್ತು ಈ ಪ್ರೆಗ್ನೆಂಟ್ ವುಮೆನ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಸ್ವೀಟನ್ನು ಇವ್ರು ತಯಾರು ಮಾಡ್ತಾರೆ ಅವಾಗ. ಸೊ ಅಲ್ಲಿಂದ ಇಲ್ಲಿವರೆಗೂ ಅಂತಂದರೆ ಒಟ್ಟು ಈಗ ನಮ್ಮದು ಇದು ಇಪ್ಪತ್ತಾರನೇ ಬ್ರ್ಯಾಂಚ್ ಇದು ಜೆ ಪಿ ನಗರ ಫಸ್ಟ್ ಫೇಸಲ್ಲಿ ಓಪನ್ ಆಗಿರೋದು ಇಪ್ಪತ್ತಾರನೇ ಬ್ರ್ಯಾಂಚ್ ಇದು. ಸೊ ಇದು ಬಿಟ್ಟರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸುಮಾರು ಔಟ್ಲೆಟ್ಗಳಿದೆ. ಬ್ಯಾಂಗ್ಳೂರಲ್ಲಿ ಸಿಕ್ಸ್ತ್ ಔಟ್ಲೆಟ್ ಇದು. ಸೊ ಈ ಪ್ರಾಡಕ್ಟ್ಗೆ ಬೇಸಿಕ್ಲಿ ಬಂದ್ಬಿಟ್ಟು karadantu ಅಂತಂದರೆ ಎಲ್ಲ ಡ್ರೈ ಫ್ರೂಟ್ಸ್ ರಿಲೇಟೆಡು. ಇದರಲ್ಲಿ ಯಾವುದೇ ಸಕ್ಕರೆಯನ್ನು ನಾವು ಬಳಸಿರೋದಿಲ್ಲ. ಆಮೇಲೆ ಯಾವುದೇ ಅಡಿಷ್ನಲ್ ಈ ಆ್ಯಡೆಡ್ ಶುಗರ್ ಆಗಲಿ ಅಥವಾ ಹಾಳಾಗದಿರುವಂಥ ಪ್ರಿಸರ್ವೇಟಿವ್ಸ್ ಆಗಲಿ ಅದು ಇದು ಯಾವುದೇ ರೀತಿಯಾದ ಪ್ರಿಸರ್ವೇಟಿವ್ಸ್ ಅಂತೂ ನಾವು ಬಳಸಿರೋದೇ ಇಲ್ಲ. ತುಂಬ ನ್ಯಾಚುರಲ್ ಆಗಿರುವಂಥ ಪ್ರಾಡಕ್ಟು. ಸೊ ಅದರಲ್ಲಿ ಸುಮಾರು ವೆರೈಟೀಸ್ ಇದೆ ನಮ್ಮ ಹತ್ರ. ಬೆಲ್ಲದಿಂದ ಮಾಡಿರೋದು, ಅಂಜೀರ್ ಬೇಸಲ್ಲಿ ಮಾಡಿರೋದು, ಆಮೇಲೆ ಡೇಟ್ಸ್ ಬೇಸಲ್ಲಿ ಮಾಡಿರೋದು, ಆಮೇಲೆ ಅಂಟಿನ ಉಂಡೆ ಇದೆ, ಆಮೇಲೆ ಗೋಧಿ ಹಿಟ್ಟಲ್ಲಿ ಮಾಡಿರೋ ಗಂಧಗಿರಿ ಲಡ್ಡು ಅಂತಿದೆ, ಹನೀಲಿ ಮಾಡಿರೋ ಲಡ್ಡು ಇದೆ. ಸುಮಾರು ವೆರೈಟಿ ನಾವು ಇದರಲ್ಲೇ ಫೆಚ್ ಮಾಡಿ ಈಗ ಒಂದು ಹದಿನಾರರಿಂದ ಇಪ್ಪತ್ತು ಪ್ಯಾಕ್ಡ್ ಪ್ರಾಡಕ್ಟ್ಸ್ನ ಮಾಡ್ಕೊಂಡಿದ್ದೀವಿ.
ಎಷ್ಟು ಕಡೆ ಬ್ರಾಂಚ್ ಇದೆ ಸರ್ ನಿಮ್ದು?
ಸದ್ಯಕ್ಕೆ ಬ್ಯಾಂಗ್ಳೂರಲ್ಲಿ ಆರು ಲೊಕೇಶನ್ ಇದೆ madam. Vijayanagara, Malleshwaram, Basaveshwara Nagar, Rajajinagar, D V G road ಮತ್ತು ಇದು ಜೆ ಪಿ ನಗರಲ್ಲಿ ಸಿಕ್ಸ್ತ್ ಔಟ್ಲೆಟ್ ಇದು.